ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ರಕ್ತದಾನ ಶ್ರೇಷ್ಠ ದಾನ. ನೀವು ನೀಡಲಿರುವ ರಕ್ತಕ್ಕಾಗಿ ಒಂದು ಜೀವ ಕಾಯುತ್ತಿದೆ. ಜೀವವನ್ನು ಉಳಿಸುವ ಸಲುವಾಗಿ ಪ್ರತಿಯೊಬ್ಬರೂ ಸಹ ರಕ್ತದಾನ ಮಾಡಬೇಕು. ಮಾನವರಲ್ಲಿ ಪರಸ್ಪರ ಸಹಕಾರ, ಸಹಾಯ, ಸಹಾನುಭೂತಿಯ ಭಾವನೆಗಳು ಹೆಚ್ಚಿಸಲು ನಿರಂತರವಾಗಿ ಕೆಲಸ ಮಾಡುತ್ತಿದೆ. ಇದರ ಏಕೈಕ ಉದ್ದೇಶ ಮಾನವರ ನಡುವಿನ ಸಂಬಂಧಗಳು ಗಟ್ಟಿಗೊಳಿಸಿ ಸುಭದ್ರ ಸಮಾಜ ನಿರ್ಮಾಣ ಮಾಡುವ ಉದ್ದೇಶದಿಂದ ಇಂದು ದಿನಾಂಕ 30-6-2025ರಂದು ಸಿಂದಗಿ ನಗರದ ಮೊಹಮ್ಮದಿಯ ಹಾಲಿನಲ್ಲಿ ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ಸಿಂದಗಿ ಹಾಗೂ ಜಿಲ್ಲಾ ಆಸ್ಪತ್ರೆಯ ರಕ್ತ ನಿಧಿಯ ಕೇಂದ್ರದ ಸಹಕಾರದಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ರಕ್ತದಾನ ಮಾಡುವುದರಿಂದ ಒಂದು ಜೀವ ಉಳಿಯುತ್ತದೆ. ಈಗಿನ ವಾತಾವರಣದಲ್ಲಿ ಮಾನವೀಯತೆ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು, ಮಾನವರಿಗೆ ಸಹಾಯ ಸಹಕಾರ ಮಾಡುವುದು ಅತ್ಯಂತ ಅವಶ್ಯವಾಗಿರುವುದರಿಂದ ನಾವೆಲ್ಲರೂ ಒಂದು ಸುಂದರವಾದ ಸಮಾಜವನ್ನು ನಿರ್ಮಾಣ ಮಾಡುವ ಸಂದೇಶದೊಂದಿಗೆ ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ವರ್ಷದಲ್ಲಿ ಒಂದೆರಡು ಸಲ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸುತ್ತದೆ ಎಂದು ಮೌಲಾನಾ ದಾವೂದ್ ನದ್ವಿ ಹೇಳಿದರು. ಹಲವು ಸಂದರ್ಭಗಳಲ್ಲಿ ರೋಗಿಗಳಿಗೆ ರಕ್ತದ ಅವಶ್ಯಕತೆ ಬೀಳುತ್ತದೆ. ರಕ್ತದಾನ ಮಾಡುವುದರಿಂದ ರೋಗಿಗಳ ಜೀವವನ್ನು ಉಳಿಸಬಹುದು. ಇವತ್ತಿನ ವಾತಾವರಣದಲ್ಲಿ ಧರ್ಮ ಧರ್ಮ, ಜಾತಿ ಜಾತಿ ಎಂದು ಬಡಿದಾಡುತ್ತಿದ್ದೇವೆ. ನಮ್ಮ ನಮ್ಮಲ್ಲಿಯೇ ನಾವು ಪ್ರೀತಿ ವಿಶ್ವಾಸ ಕಳೆದುಕೊಳ್ಳುತ್ತಿದ್ದೇವೆ. ಆದ ಕಾರಣ ನಾವು ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆಯಿಂದ ಈ ರಕ್ತದಾನ ಶಿಬಿರ ಹಮ್ಮಿಕೊಂಡು ಜನರಲ್ಲಿ ಜಾಗೃತಿ ಮತ್ತು ಭರವಸೆ ಮೂಡಿಸುವ ಉದ್ದೇಶ ಹಮ್ಮಿಕೊಂಡಿದ್ದೇವೆ ಎಂದು ಮೌಲಾನಾ ಕಲೀಮುಲ್ಲಾ ನದ್ವಿ ಹೇಳಿದರು. ರಕ್ತದಾನ ಮಾಡುವುದರಿಂದ ನಮ್ಮ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತದೆ ಹಾಗೂ ರಕ್ತದಾನ ಮಾಡುವುದರಿಂದ ಒಂದು ಜೀವ ಉಳಿಸುವ ಪುಣ್ಯ ಕಾರ್ಯ ಮಾಡುವ ಸೌಭಾಗ್ಯ ದೊರೆಯುವಂತಾಗುತ್ತದೆ ಎಂದು ರಕ್ತದಾನಿಗಳಾದಂತಹ ರವಿ ವಾಲಿಕಾರ್ ಹೇಳಿದರು. ಈ ಸಂದರ್ಭದಲ್ಲಿ ಮೌಲಾನಾ ಕಲೀಮುಲ್ಲಾ ನದ್ವಿ, ಮೌಲಾನಾ ಮೂಸಾ, ಅಬು ಹುರೈರಾ ನದ್ವಿ, ಮೌಲಾನಾ ದಾವೂದ್ ನದ್ವಿ ಹಾಗೂ ಜಿಲ್ಲಾ ಆಸ್ಪತ್ರೆಯ ಪ್ರಯೋಗಾಲಯ ಅಧಿಕಾರಿಗಳಾದ ಡಾಕ್ಟರ್ ಈರಣ್ಣ ಬಂಡಿ, ಬಿಬಿ ಖತೀಜಾ, ಅರುಣ್ ಕುಮಾರ್, ಮೊಹಮ್ಮದ್ ಆರಿಫ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇಂದು ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ವತಿಯಿಂದ ಹಾಗೂ ಜಿಲ್ಲಾ ಆಸ್ಪತ್ರೆಯ ಸಹಯೋಗದಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ರಕ್ತದಾನ ಶಿಬಿರದಲ್ಲಿ ಹಲವಾರು ಯುವಕರು ಭಾಗವಹಿಸಿ ತಮ್ಮ ರಕ್ತದಾನವನ್ನು ಮಾಡುತ್ತಿದ್ದಾರೆ. ರಕ್ತದಾನ ಅತ್ಯಂತ ಶ್ರೇಷ್ಠ ದಾನ. ರಕ್ತದಾನ ಜೀವದಾನ. ರಕ್ತದಾನದಿಂದ ನಾವು ಹಲವಾರು ರೋಗಿಗಳಿಗೆ ಸಹಾಯ ಮಾಡಬಹುದು ಮತ್ತು ಮರುಜೀವವನ್ನು ನೀಡಬಹುದು. ಈ ಉದ್ದೇಶದಿಂದ ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆ ಪ್ರತಿ ವರ್ಷದಲ್ಲಿ ಎರಡು ಬಾರಿ ಅಥವಾ ಒಂದು ಬಾರಿ ರಕ್ತದಾನ ಶಿಬಿರವನ್ನು ಆಯೋಜಿಸುತ್ತದೆ. ಈಗಿನ ವಾತಾವರಣದಲ್ಲಿ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು ಮತ್ತು ಮಾನವರಿಗೆ ಸಹಾಯ ಸಹಕಾರ ಮಾಡುವುದು ಅತ್ಯಂತ ಅವಶ್ಯವಾಗಿದೆ. ಆದ ಕಾರಣ ನಾವೆಲ್ಲರೂ ಒಂದು ಸುಂದರವಾದ ಸಮಾಜವನ್ನು ಸೃಷ್ಟಿಸಲು ಮಾನವರಲ್ಲಿ, ಯುವಕರಲ್ಲಿ ಆ ಸೇವೆಯ ಭಾವನೆಗಳನ್ನು ತರುವುದು ಮತ್ತು ಭಾವನೆಗಳನ್ನು ಹೆಚ್ಚಿಸುವುದು, ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದು ಅತ್ಯಂತ ಅವಶ್ಯವಾಗಿದೆ. ಆದ ಕಾರಣ ನಾವೆಲ್ಲರೂ ಈ ನಿಟ್ಟಿನಲ್ಲಿ ಮುಂದೆ ಬಂದು ರಕ್ತದಾನವನ್ನು ಮಾಡಬೇಕು ಮತ್ತು ಸಹಾಯ ಸಹಕಾರಗಳಲ್ಲಿ ಪಾಲ್ಗೊಳ್ಳಬೇಕು ಎಂದು ನಾನು ಕರೆ ಮಾಡುತ್ತೇನೆ. ಮಾನವೀಯ ಸಂಬಂಧಗಳನ್ನು ಗಟ್ಟಿಗೊಳಿಸಬೇಕು ಮತ್ತು ನಮ್ಮೆಲ್ಲರಲ್ಲಿ ಪ್ರೀತಿ, ಪ್ರೇಮ, ಸಹಬಾಳ್ವೆ ಇಂಥ ವಿಚಾರಗಳನ್ನು ಮುಂದುವರಿಯಬೇಕೆಂದು ಹೇಳಿ ನಾನು ಸಂದೇಶವನ್ನು ಈ ಸಮಯದಲ್ಲಿ ನೀಡಲು ಬಯಸುತ್ತೇನೆ. ನಾನು ದಾವೂದ್ ನದ್ವಿ, ಅಖಿಲ ಭಾರತ ಮಾನವೀಯತೆ ಸಂದೇಶ ವೇದಿಕೆಯ ಕಾರ್ಯಕರ್ತ.
आज पयाम इंसानियत, तहरीक पयाम इंसानियत सिंदगी यूनिट की तरफ से खून अतिया कैंप मुनक़िद किया गया है, जिसमें शहर सिंदगी के बहुत से नौजवान यहाँ पर आके खून दे रहे हैं। ये खून देने का मकसद ये है कि बहुत से जो लोग जो बीमार हैं या डिलीवरी पेशेंट हैं, जिनका सीजर वगैरह होता है, उस मौके पर खून की ज़रूरत पड़ती है और ये हमारा खून उनके लिए एक मददगार साबित होता है, कई जानें बचती हैं। इसके अलावा भी हमारा मकसद ये है कि तहरीक पयाम इंसानियत जो ये एक तहरीक है, हम इंसानियत को पैगाम को आम करना चाहते हैं। ये खून देकर हम नौजवानों में पैगाम पहुंचाना चाहते हैं कि खून देकर हम आजकल जो मोहब्बतें कम हो रही हैं, इंसानियत जो कम हो रही है, मोहब्बत के पैगाम को और इंसानियत के पैगाम को आम करना चाहते हैं। इसी मकसद से तहरीक पयाम इंसानियत साल में दो मरतबा या एक मरतबा ज़रूर जो है खून अतिया कैंप मुनक़िद करती है। ये मुनक़िद करने का मकसद ही ये होता है कि मोहब्बतों को आम किया जाए, इंसानियत को जो है आम किया जाए, इंसानियत का जो पैगाम हो फैलाया जाए और दूसरों तक जो है इंसानियत का पैगाम पहुंचाया जाए। इसी मकसद से खून अतिया कैंप हर साल मुनक़िद होता है। इसी तरह इस साल भी बागवान शादी हाल में ये खून अतिया कैंप मुनक़िद हुआ है। मेरा नाम मोहम्मद कलीमुल्लाह नदवी।
We are in Muhammadiya Baghban Function Hall in Sindagi. Under the organization of Payam Insaniyat, the message of humanity, we are conducting the program. The unit of Sindagi is conducting the program in Sindagi Function Hall, Muhammadiya Function Hall. The ultimate purpose and goal is that to spread the humanity and brotherhood among the people. Because nowadays we know that we have to remove and we have to renew ourselves and differences we should remove between Muslims, non-Muslims. So the ultimate purpose is to help others.
Give blood, save the lives. So this is our goal, to spread the humanity among our Indians. There is no any discrimination and there is no any differences between any Indians. There is Indian one, whether it is Muslim, non-Muslim, or Sikh, Isai, where is there. So the ultimate purpose is to spread the humanity among the people and save the lives and help the needy people. This is my purpose and this is my opinion I have explained in front of you.
Mohammed ಹಾಲ್, ಬಾಗ್ವಾನ್ ಹಾಲ್, ಎಲ್ಲ ಯುವಕರು ಬಂದು ರಕ್ತದಾನ ಮಾಡಬೇಕು ವಿನಂತಿ.
ನಿಮ್ಮ ಹೆಸರೇನ್ರಿ?
ರವಿ ಸಿದ್ದರಾಮ್ ವಾಲಿಕರ್.
ರಕ್ತ ಕೊಟ್ಟಿರಿ ಈಗ?
ಹಾಂ, ಕೊಟ್ಟಿರಿ ಸರ್.
ಇದು ಫಸ್ಟ್ ಸಲ ಕೊಟ್ಟಿರಿ ಏನ ಮೊದಲು ಕೊಟ್ಟಿದ್ರಿ?
ಇದು ನಾಲ್ಕನೇ ಸಲ ಸರ್.
ನಾಲ್ಕನೇ ಸಲ ಕೊಟ್ಟಿರಿ.
ನಾಲ್ಕನೇ ಸಲ.
ಏನ್ ಉದ್ದೇಶಕ್ಕೆ ಕೊಟ್ರಿ? ಏನ್
ಏನು ಬಡ್ರ ಬಗ್ಗೆ ಒಳ್ಳೇದಾಗ್ತಾರೆ. ಆಮೇಲೆ ನಮಗೂ ನಮ್ಮ ಆರೋಗ್ಯ ಮೊದಲು ಒಳ್ಳೇದ್ರಿ ಇದು. ನಮಗೆ ಮೊದಲ ಹಿಂದಾಡಿ ಎರಡನೇದು ಬಡ್ರ ಬಗ್ಗೆ ರೀ.
ಮತ್ತೇನ್ ಹೇಳಕ್ ಬಯಸ್ತೀರಿ?
ಮತ್ತೇನು ಸರ್, ಯಾರು ಯುವಕರಾದ್ರೆಲ್ಲ ಬಂದು, ಇನ್ನು 4 ಗಂಟೆ 5 ಗಂಟೆ ಟೈಮಿಂಗ್ ಅದ, ಎಲ್ಲರೂ ಬಂದು ಕೊಡಬೇಕು ವಿನಂತಿ.
ರಕ್ತ ಕೊಟ್ಟ ಬಳಿಕ ಮನಸ್ಸಿಗೆ ಹೆಂಗ ಅನಿಸ್ತದ? ತೃಪ್ತಿ ಅನಿಸ್ತದ, ಶಾಂತಿ ಅನಿಸ್ತದ?
ನೀವಂತ ಸರ್, ಏನೂ ಇಲ್ಲ ರೀ, ಏನೂ ಟೆನ್ಷನ್ ಇಲ್ಲ.
ಯಾಕೆ ರಕ್ತ ಕೊಟ್ಟೆಪ್ಪ?
ಏ, ಹಂಗೇನು ಫೀಲಿಂಗ್ ಇಲ್ಲ ಸರ್.
ಹೆಂಗ್ ಫೀಲಿಂಗ್ ಅನಿಸ್ತದ?
ಏನಿಲ್ಲ, ಮನುಷ್ಯ ಫ್ರೆಶ್ ಅದ ಸರ್. ನಾವು ಜನರಲ್ ನೋಡ್ಬೇಕಾದ್ರೆ ನಮ್ಮ ಹಾರ್ಟಿಗೆ ಏನೋ ಎಫೆಕ್ಟ್ ಆಗ್ಬೇಕಂದ್ರೆ ಮಿನಿಮಮ್ ಒಂದು 25ರಿಂದ 40 50 ವರ್ಷ ಒಳಗೆ ನಾಲ್ಕೇ ಸಲ ರಕ್ತ ಕೊಡ್ಬೇಕು ರೀ.
ನಿಮಗೆ ರಕ್ತ ದಾನ ಮಾಡ್ಬೇಕಂತ ಹೇಳಿ ಯಾರು ಹೇಳಿದ್ರು?
ನಾವು ಹಿಂಗೆ ನಿಮ್ಮಂಥವ್ರು ಹಿರಿಯರನ್ನ ಕೇಳ್ಪಟ್ಟಿವಿ ಸರ್.
ಈಗ ನೀವು ಒಂದ್ ವರ್ಷ ನಾಲ್ಕು ಸಲ ರಕ್ತ ಕೊಟ್ಟಿರಿ?
ಇಲ್ಲ ರೀ, ನಾ 3 ವರ್ಷ 4 ವರ್ಷ ಕೊಟ್ಟಿವಿ ಸರ್.
3 ವರ್ಷನಾಗ ನಾಲ್ಕು ಸಲ?
3 ವರ್ಷ 4 ವರ್ಷ ಕೊಡ್ಕೋತ ಬರ್ತೀವಿ ಕಾಯಂ, 2-3 ವರ್ಷ, 2-3 ವರ್ಷ.